Omshanti. ಮುರಳಿ ದಿನಾಂಕ ಇಪ್ಪತ್ತೆರಡು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಆತ್ಮ ಅಭಿಮಾನಿಗಳಾಗಿ ಆಗ ಶೀತಲರಾಗಿ ಬಿಡುತ್ತೀರಾ. ಆತ್ಮ ಅಭಿಮಾನಿ ಆದಾಗ ವಿಕಾರದ ದುರ್ವಾಸನೆ ಸಮಾಪ್ತಿಯಾಗುತ್ತದೆ. ಆತ್ಮ ಅಭಿಮಾನಿಗಳಾದಾಗ ನೀವು ಅಂತರ್ಮುಖಿಗಳಾಗುತ್ತೀರಾ ಮತ್ತು ಆತ್ಮ ಅಭಿಮಾನಿಗಳಾದಾಗ ನೀವು ಹೂಗಳಾಗುತ್ತೀರಾ. ಇಂದಿನ ಪ್ರಶ್ನೆಯಾಗಿದೆ, ಬಾಪ್ದಾದ ಎಲ್ಲಾ ಮಕ್ಕಳಿಗೂ ಯಾವ ಎರಡು ವರದಾನವನ್ನು ನೀಡುತ್ತಾರೆ? ಆ ವರದಾನಗಳನ್ನು ಸ್ವರೂಪದಲ್ಲಿ ಧಾರಣೆ ಮಾಡಿಕೊಳ್ಳಲು ವಿಧಿ ಏನಾಗಿದೆ? ಉತ್ತರ: ಪರಮಾತ್ಮ ತಂದೆ ಎಲ್ಲಾ ಮಕ್ಕಳಿಗೂ ಸುಖ ಮತ್ತು ಶಾಂತಿಯ ವರದಾನವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವೀಗ ಶಾಂತಿಯಲ್ಲಿ ಸ್ಥಿತ ಆಗುವಂತಹ ಅಭ್ಯಾಸವನ್ನು ಮಾಡಿ. ನೀವೀಗ ಶಾಂತಿಯಲ್ಲಿ ಇರುವ ಅಭ್ಯಾಸವನ್ನು ಮಾಡಿ. ಯಾರಾದರೂ ಉಲ್ಟಾ ಸುಲ್ಟಾ ಮಾತನ್ನು ಮಾತನಾಡಿದರೂ ಕೂಡ ನೀವು ಅವರಿಗೆ ಉತ್ತರವನ್ನು ಕೊಡಬೇಡಿ. ನೀವು ಶಾಂತಿಯಲ್ಲೇ ಇರಬೇಕು. ಅಲ್ಲಸಲ್ಲದ ವ್ಯರ್ಥ ಮಾತನ್ನು ನೀವು ಮಾತನಾಡಬಾರದು. ಎಂದೂ ಯಾರಿಗೂ ದುಃಖವನ್ನು ಕೊಡಬಾರದು. ನೀವು ನಿಮ್ಮ ಬಾಯಲ್ಲಿ ಶಾಂತಿಯ ನಾಣ್ಯವನ್ನು ಹಾಕಿಕೊಳ್ಳಿ. ಆಗ ಈ ಎರಡೂ ವರದಾನದ ಸ್ವರೂಪದಲ್ಲಿ ನೀವು ಸ್ಥಿತ ಆಗುತ್ತೀರಾ. ಅಂದರೆ ಈ ಎರಡೂ ವರದಾನ ನಿಮ್ಮ ಸ್ವರೂಪ ಆಗುತ್ತದೆ. Omshanti. ಮಧುರಾತಿ ಮಧುರ ಮಕ್ಕಳು, ಕೆಲವೊಮ್ಮೆ ತಂದೆಯ ಸಮ್ಮುಖದಲ್ಲಿ ಇರುತ್ತೀರಾ, ಕೆಲವೊಮ್ಮೆ ತಂದೆಯಿಂದ ದೂರ ಆಗಿ ಬಿಡುತ್ತೀರಾ. ಯಾರು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೋ ಅವರೇ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಇರುತ್ತಾರೆ. ಏಕೆಂದರೆ ನೆನಪಿನ ಯಾತ್ರೆಯಲ್ಲೇ ಎಲ್ಲವೂ ಸಮಾವೇಶ ಆಗಿದೆ. ಗಾಯನ ಕೂಡ ಇದೆ, ದೃಷ್ಟಿಯ ಮೂಲಕ ಪರಿವರ್ತನೆ ಎಂದು. ಪರಮಾತ್ಮ ತಂದೆಯ ಜೊತೆಗೆ ಆತ್ಮದ ದೃಷ್ಟಿ ಜೋಡಣೆ ಆಗುತ್ತದೆ. ಅಂದರೆ ತಂದೆಯ ಕಡೆ ಆತ್ಮದ ದೃಷ್ಟಿ ಹೋಗುತ್ತದೆ ಮತ್ತು ಮಕ್ಕಳಿಗೆ ಬೇರೆ ಯಾವ ಮಾತು ಇಷ್ಟ ಆಗುವುದಿಲ್ಲ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರಿಂದ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಅಂದ ಮೇಲೆ ನೀವೀಗ ಸ್ವಯಂನ ಬಗ್ಗೆ ಬಹಳಷ್ಟು ಎಚ್ಚರಿಕೆಯನ್ನು ಇಟ್ಟುಕೊಳ್ಳಬೇಕು. ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡದೇ ಇದ್ದರೆ ಮಾಯೆ ತಿಳಿದುಕೊಳ್ಳುತ್ತದೆ ಇವರ ಯೋಗ ಕಟ್ಟಾಗಿದೆ ಎಂದು. ಅಂದ ಮೇಲೆ ಮಾಯೆ ನಿಮ್ಮನ್ನು ತನ್ನ ಕಡೆ ಸೆಳೆಯುತ್ತದೆ. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ಮಾಯೆ ನಿಮ್ಮ ಮೂಲಕ ಯಾವುದಾದರೂ ಒಂದು ಉಲ್ಟಾ ಕಾರ್ಯವನ್ನು ಮಾಡಿಸುತ್ತದೆ. ಇಂತಹ ಮಕ್ಕಳು ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿಸುತ್ತಾರೆ. ಭಕ್ತಿ ಮಾರ್ಗದಲ್ಲೂ ಕೂಡ ಗಾಯನವನ್ನು ಮಾಡುತ್ತಾರೆ. ಹೇ ಪರಮಾತ್ಮ ತಂದೆ, ನೀವೊಬ್ಬರೇ ನನ್ನವರಾಗಿದ್ದೀರಾ. ಒಬ್ಬ ತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ, ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ ಎಂದು ಭಕ್ತರೂ ಕೂಡ ಗಾಯನವನ್ನು ಮಾಡುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಗುರಿ ಬಹಳಷ್ಟು ಶ್ರೇಷ್ಠ ಆಗಿದೆ.
ನೀವು ಕೆಲಸ ಕಾರ್ಯವನ್ನು ಮಾಡುತ್ತಿದ್ದರೂ ಕೂಡ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಇದು ಸರ್ವಶ್ರೇಷ್ಠ ಗುರಿಯಾಗಿದೆ. ಈಗ ಒಬ್ಬ ತಂದೆಯನ್ನು ನೆನಪು ಮಾಡುವಂತಹ ಅಭ್ಯಾಸವನ್ನು ನೀವು ಬಹಳ ಚೆನ್ನಾಗಿ ಮಾಡಿಕೊಳ್ಳಬೇಕು. ಇಲ್ಲದಿದ್ದರೆ ನೀವು ಪರಮಾತ್ಮ ತಂದೆಯ ನಿಂದಕರಾಗಿ ಬಿಡುತ್ತೀರಾ, ಉಲ್ಟಾ ಕಾರ್ಯವನ್ನು ಮಾಡುವಂತವರಾಗಿ ಬಿಡುತ್ತೀರಾ. ಯಾರು ಉಲ್ಟಾ ಕಾರ್ಯವನ್ನು ಮಾಡುತ್ತಾರೋ ಅವರು ತಂದೆಗೆ ನಿಂದನೆಯನ್ನು ಮಾಡಿಸುತ್ತಾರೆ. ತಿಳಿದುಕೊಳ್ಳಿ. ಯಾರಿಗಾದರೂ ಕ್ರೋಧ ಬಂದರೆ ಅವರು ಪರಸ್ಪರ ಜಗಳವನ್ನು ಮಾಡುತ್ತಾರೆ, ಹೊಡೆದಾಡುತ್ತಾರೆ. ಯಾರು ಜಗಳವನ್ನು ಮಾಡುತ್ತಾರೋ, ಹೊಡೆದಾಡುತ್ತಾರೋ ಅವರು ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿಸಿದಂತೆ. ಆದ್ದರಿಂದ ಈ ಜ್ಞಾನ ಮಾರ್ಗದಲ್ಲಿ ನೀವು ಬಹಳಷ್ಟು ಎಚ್ಚರಿಕೆಯನ್ನು ಇಟ್ಟುಕೊಳ್ಳಬೇಕು. ನೀವು ಸ್ವಯಂ ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ಒಬ್ಬ ತಂದೆಯ ಜೊತೆಗೆ ನೀವು ಬುದ್ಧಿಯೋಗವನ್ನು ಜೋಡಣೆ ಮಾಡಬೇಕು. ನಾವು ಸಂಪೂರ್ಣ ಆಗಿದ್ದೇವೆ ಎಂದು ಎಂದೂ ತಿಳಿದುಕೊಳ್ಳಬೇಡಿ. ಇಲ್ಲ, ನಾವೀಗ ಆತ್ಮ ಅಭಿಮಾನಿಗಳಾಗಿ ಬಿಡಬೇಕು. ಅಷ್ಟೊಂದು ಪ್ರಯತ್ನವನ್ನು ನಾವೀಗ ಪಡಬೇಕು. ಆತ್ಮ ಅಭಿಮಾನಿಗಳಾಗಲು ನಾವೀಗ ಪರಿಶ್ರಮವನ್ನು ಪಡಬೇಕು. ದೇಹಾಭಿಮಾನಕ್ಕೆ ವಶ ಆದಾಗ ನಾವು ಯಾವುದಾದರೂ ಒಂದು ಉಲ್ಟಾ ಕಾರ್ಯವನ್ನು ಮಾಡುತ್ತೇವೆ. ಅಂದರೆ ದೇಹಾಭಿಮಾನಕ್ಕೆ ವಶ ಆದಾಗ ನಾವು ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿಸುತ್ತೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಂತಹ ಸದ್ಗುರುವಿಗೆ ನಿಂದನೆಯನ್ನು ಮಾಡಿಸುವಂತವರು ಲಕ್ಷ್ಮೀ ನಾರಾಯಣ ಆಗುವಂತಹ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಆದ್ದರಿಂದ ನೀವು ಸಂಪೂರ್ಣ ಪುರುಷಾರ್ಥವನ್ನು ಮಾಡಬೇಕು. ಈ ಜ್ಞಾನ ಮಾರ್ಗದಲ್ಲಿ ನೀವು ಸಂಪೂರ್ಣ ಶೀತಲ ಆದರೆ ಪಂಚವಿಕಾರದ ಎಲ್ಲಾ ಮಾತು ಸಮಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆಯ ಮೂಲಕ ಆಗ ಮಕ್ಕಳಿಗೆ ಬಹಳಷ್ಟು ಶಕ್ತಿ ಪ್ರಾಪ್ತಿಯಾಗುತ್ತದೆ. ನೀವು ಕೆಲಸ ಕಾರ್ಯವನ್ನೂ ಕೂಡ ಮಾಡಬೇಕು. ಪರಮಾತ್ಮ ತಂದೆ ಎಂದೂ ಕೂಡ ಕೆಲಸವನ್ನು ಮಾಡಬೇಡಿ ಎಂದು ಮಕ್ಕಳಿಗೆ ಹೇಳುವುದಿಲ್ಲ. ಸತ್ಯಯುಗದಲ್ಲಿ ನಿಮ್ಮ ಕರ್ಮ ಅಕರ್ಮ ಆಗಿರುತ್ತದೆ. ಕಲಿಯುಗದಲ್ಲಿ ನೀವು ಯಾವ ಕರ್ಮವನ್ನು ಮಾಡುತ್ತೀರೋ ಆ ಕರ್ಮ ವಿಕರ್ಮ ಆಗಿಬಿಡುತ್ತದೆ. ಈ ಸಂಗಮ ಯುಗದಲ್ಲಿ ನೀವು ಶ್ರೇಷ್ಠ ಕರ್ಮವನ್ನು ಮಾಡುವುದನ್ನು ಕಲಿಯಬೇಕು. ಸತ್ಯಯುಗದಲ್ಲಿ ಕರ್ಮವನ್ನು ಮಾಡುವುದನ್ನು ಕಲಿಯುವ ಮಾತು ಇರುವುದಿಲ್ಲ. ಈ ಸಮಯದ ಶಿಕ್ಷಣ ಸತ್ಯಯುಗದಲ್ಲೂ ನಿಮ್ಮ ಜೊತೆಗೆ ಬರುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಬಾಹರ್ಮುಖತೆ ಒಳ್ಳೆಯದಲ್ಲ, ನೀವು ಜಾಸ್ತಿ ಶಬ್ದದಲ್ಲಿ ಬರಬಾರದು, ಹೆಚ್ಚು ಮಾತನ್ನು ಮಾತನಾಡಬಾರದು, ಅಂತರ್ಮುಖಿಗಳಾಗಿ ಅಂತರ್ಮುಖಿ ಭವ ಎಂದು ತಂದೆ ತಿಳಿಸುತ್ತಾರೆ. ಮಕ್ಕಳಾದ ನೀವೆಲ್ಲರೂ ಅಂತರ್ಮುಖಿಗಳಾಗಿ ಬಿಡುತ್ತೀರಾ. ಈಗ ಅಂತಹ ಸಮಯ ಬರುತ್ತದೆ. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಆಗ ನಿಮಗೆ ಬೇರೆ ಯಾವ ಮಾತು ನೆನಪಿಗೆ ಬರುವುದಿಲ್ಲ. ಯಾವಾಗ ವಿನಾಶದ ಸಮಯದಲ್ಲಿ ನೀವು ಸಂಪೂರ್ಣ ಅಂತರ್ಮುಖಿಗಳಾಗುತ್ತೀರೋ ಆಗ ಒಬ್ಬ ತಂದೆಯ ನೆನಪನ್ನು ಬಿಟ್ಟು ನಿಮಗೆ ಬೇರೆ ಯಾವ ಮಾತಿನ ನೆನಪೂ ಕೂಡ ಬರುವುದಿಲ್ಲ. ನೀವು ಈ ಸೃಷ್ಟಿಗೆ ಬರುವಾಗಲೂ ಕೂಡ ಅಂತರ್ಮುಖಿಗಳಾಗಿದ್ದೀರಿ. ಅಂದರೆ ಯಾರ ನೆನಪು ಆಗ ನಿಮಗೆ ಇರಲಿಲ್ಲ. ಈ ಸೃಷ್ಟಿಗೆ ಬಂದಾಗ ನಿಮಗೆ ಯಾರ ನೆನಪೂ ಇರಲಿಲ್ಲ.
ಯಾವಾಗ ನೀವು ತಾಯಿಯ ಗರ್ಭದಿಂದ ಹೊರಗಡೆ ಬಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೀರೋ ಆಗ ಇವರು ನನಗೆ ತಂದೆ ತಾಯಿಯಾಗಿದ್ದಾರೆ, ಇವರು ನನಗೆ ಇಂತಹ ಸಂಬಂಧಿಯಾಗಿದ್ದಾರೆ ಅನ್ನುವುದು ನಿಮಗೆ ಗೊತ್ತಾಗುತ್ತದೆ. ಅಂದ ಮೇಲೆ ಈಗ ಪುನಃ ಎಲ್ಲರನ್ನೂ ಮರೆತು ಇದೇ ರೀತಿ ವಾಪಸ್ ಮನೆಗೆ ಹೋಗಬೇಕು. ನಾವು ಒಬ್ಬ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ ಅಂದ ಮೇಲೆ ಒಬ್ಬ ತಂದೆಯನ್ನು ಬಿಟ್ಟು ಬೇರೆ ಯಾರ ನೆನಪು ನಮ್ಮ ಬುದ್ಧಿಯಲ್ಲಿ ಬರಬಾರದು. ಬಲೆ ಇನ್ನೂ ಸಮಯ ಇದೆ, ಆದರೆ ನೀವು ಸಂಪೂರ್ಣ ರೂಪದಲ್ಲಿ ಪುರುಷಾರ್ಥವನ್ನು ಮಾಡಬೇಕು. ಏಕೆಂದರೆ ಶರೀರದ ಬಗ್ಗೆ ಯಾವ ಭರವಸೆಯೂ ಇಲ್ಲ. ನಮ್ಮ ಮನೆಯಲ್ಲಿ ಯಾವುದೇ ಪ್ರಕಾರದ ಜಗಳ ನಡೆಯಬಾರದು. ನಮ್ಮ ಮನೆ ಬಹಳಷ್ಟು ಶಾಂತವಾಗಿ ಇರಬೇಕು. ಮನೆಯನ್ನು ಶಾಂತವಾಗಿ ಇಡುವುದಕ್ಕೋಸ್ಕರ ನೀವು ಬಹಳಷ್ಟು ಪ್ರಯತ್ನವನ್ನು ಪಡಬೇಕು. ಇಲ್ಲದಿದ್ದರೆ ಎಲ್ಲರೂ ಹೇಳುತ್ತಾರೆ ಇವರ ಆಂತರ್ಯದಲ್ಲಿ ಎಷ್ಟೊಂದು ಅಶಾಂತಿ ಇದೆ ಎಂದು. ನೀವು ಪ್ರಯತ್ನ ಪಟ್ಟು ನಿಮ್ಮ ಮನೆಯನ್ನು ಶಾಂತಿಯಲ್ಲಿ ಇಡದೇ ಇದ್ದರೆ ಎಲ್ಲರೂ ನಿಮ್ಮನ್ನು ನೋಡಿ ಹೇಳುತ್ತಾರೆ ಇವರಲ್ಲೇ ಎಷ್ಟೊಂದು ಅಶಾಂತಿ ಇದೆ ಎಂದು. ಅಂದ ಮೇಲೆ ಮಕ್ಕಳಾದ ನೀವೀಗ ಸಂಪೂರ್ಣ ಶಾಂತಿಯಲ್ಲಿರಬೇಕು. ನೀವೀಗ ತಂದೆಯ ಮೂಲಕ ಶಾಂತಿಯ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೀರಾ. ನೀವು ಮುಳ್ಳುಗಳ ಮಧ್ಯದಲ್ಲೇ ಇರುತ್ತೀರಾ. ಹೂಗಳ ಮಧ್ಯದಲ್ಲಿ ನೀವು ನಿವಾಸವನ್ನು ಮಾಡುವುದಿಲ್ಲ. ನೀವು ಮುಳ್ಳುಗಳ ಮಧ್ಯದಲ್ಲೇ ನಿವಾಸವನ್ನು ಮಾಡುತ್ತೀರಾ. ಮುಳ್ಳಿನ ಮಧ್ಯದಲ್ಲಿ ಇದ್ದರೂ ಕೂಡ ನೀವು ಹೂವಾಗಬೇಕು. ಅಂದರೆ ಮುಳ್ಳಿನ ಸಮಾನ ಆದಂತಹ ಜನರ ಮಧ್ಯದಲ್ಲಿ ನೀವಿದ್ದರೂ ಕೂಡ ನೀವು ಹೂವಾಗಬೇಕು. ಮುಳ್ಳಾಗಿ ಇರುವಂತಹ ನೀವು ಮುಳ್ಳಾಗಿಯೇ ಇರಬಾರದು. ಮುಳ್ಳುಗಳನ್ನು ನೋಡಿ ನೀವು ಮುಳ್ಳಾಗಬಾರದು. ನೀವು ಎಷ್ಟು ಜಾಸ್ತಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ನೀವು ಶಾಂತಿಯಲ್ಲಿ ಇರುತ್ತೀರಾ. ಯಾರಾದರೂ ಉಲ್ಟಾ ಸುಲ್ಟಾ ಮಾತನ್ನು ಮಾತನಾಡಿದರೂ ಕೂಡ ನೀವು ಶಾಂತಿಯಲ್ಲಿ ಇರಬೇಕು. ಆತ್ಮ ಸ್ವಯಂ ಶಾಂತ ಸ್ವರೂಪ ಆಗಿದೆ. ಆತ್ಮದಲ್ಲಿ ಶಾಂತಿಯೇ ಇದೆ. ಆತ್ಮ ಸ್ವಯಂ ಶಾಂತ ಆಗಿದೆ. ಆತ್ಮದ ಸ್ವಧರ್ಮವೇ ಶಾಂತಿಯಾಗಿದೆ. ನಿಮಗೆ ಗೊತ್ತಿದೆ, ನಾವೀಗ ನಮ್ಮ ಮನೆಯಾದ ಶಾಂತಿಧಾಮಕ್ಕೆ ಹೋಗಬೇಕು. ಪರಮಾತ್ಮ ತಂದೆ ಸ್ವಯಂ ಶಾಂತಿಯ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಕೂಡ ಶಾಂತಿಯ ಸಾಗರರಾಗಬೇಕು. ಅಲ್ಲ ಸಲ್ಲದ ವ್ಯರ್ಥ ಮಾತು ಬಹಳಷ್ಟು ನಷ್ಟವನ್ನು ಮಾಡುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಆದೇಶವನ್ನು ನೀಡುತ್ತಾರೆ, ಎಂದೂ ನೀವು ಅಶಾಂತಿಯಿಂದ ಮಾತನಾಡಬಾರದು. ನೀವು ಅಶಾಂತಿಯಿಂದ ಮಾತನಾಡಿದರೆ ನೀವು ಪರಮಾತ್ಮ ತಂದೆಯ ನಿಂದನೆಯನ್ನು ಮಾಡಿಸಿದಂತೆ. ನೀವು ಶಾಂತವಾಗಿ ಇದ್ದರೆ ನೀವು ಪರಮಾತ್ಮ ತಂದೆಯ ನಿಂದನೆಯನ್ನು ಮಾಡಿಸಲು ಸಾಧ್ಯ ಇಲ್ಲ. ನೀವು ಶಾಂತಿಯಲ್ಲಿ ಇದ್ದರೆ ನಿಮ್ಮ ಮೂಲಕ ಯಾವ ವಿಕರ್ಮವೂ ನಡೆಯಲು ಸಾಧ್ಯ ಇಲ್ಲ. ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದರೆ ಇನ್ನೂ ಜಾಸ್ತಿ ನಮ್ಮ ವಿಕರ್ಮ ವಿನಾಶ ಆಗುತ್ತದೆ. ನಾವು ಸ್ವಯಂ ಅಶಾಂತಿಯಲ್ಲಿ ಸ್ಥಿತ ಆಗಬಾರದು ಮತ್ತು ಅನ್ಯರನ್ನೂ ಕೂಡ ಅಶಾಂತ ಆತ್ಮರನ್ನಾಗಿ ಮಾಡಬಾರದು. ನಾವು ಸ್ವಯಂ ಅಶಾಂತಿಯಲ್ಲಿ ಇದ್ದು ಅಶಾಂತಿಯನ್ನು ಹರಡಬಾರದು. ನಾವು ಯಾವುದಾದರೂ ಆತ್ಮಕ್ಕೆ ದುಃಖವನ್ನು ಕೊಟ್ಟರೆ ಆ ಆತ್ಮ ಮುನಿಸಿಕೊಳ್ಳುತ್ತದೆ. ಬಹಳಷ್ಟು ಜನ ಇಂಥವರಿದ್ದಾರೆ. ಅವರು ಪರಮಾತ್ಮ ತಂದೆಗೆ ರಿಪೋರ್ಟ್ ಅನ್ನು ಬರೆಯುತ್ತಾರೆ, ಬಾಬಾ ಇಂಥವರು ನಮ್ಮ ಮನೆಗೆ ಬಂದರೆ ನಮ್ಮ ಮನೆಯಲ್ಲಿ ಅಶಾಂತಿಯ ವಾತಾವರಣವನ್ನು ಹರಡುತ್ತಾರೆ, ಇಂಥವರು ಮನೆಗೆ ಬಂದರೆ ಅವರು ಮನೆಯಲ್ಲಿ ಅಶಾಂತಿಯನ್ನು ಹರಡಿಬಿಡುತ್ತಾರೆ ಎಂದು.
ಪರಮಾತ್ಮ ತಂದೆ ಮಕ್ಕಳ ಪತ್ರಕ್ಕೆ ಉತ್ತರವನ್ನು ಬರೆಯುತ್ತಾರೆ. ಅವರು ಅಶಾಂತಿಯನ್ನು ಹರಡಿದರೂ ಕೂಡ ನೀವು ನಿಮ್ಮ ಸ್ವಧರ್ಮ ಆದಂತಹ ಶಾಂತಿಯಲ್ಲಿ ಸ್ಥಿತಾಗಿ. ಆತ್ಮತಾಯಿಯ ಕತೆ ಇದೆ ತಾನೆ? ಆ ಕಥೆಯಲ್ಲಿ ಆ ವ್ಯಕ್ತಿಗೆ ಹೇಳಲಾಯಿತು, ನೀನು ಬಾಯಲ್ಲಿ ನಾಣ್ಯವನ್ನು ಹಾಕಿಕೋ, ಆಗ ಬಾಯಿಂದ ಶಬ್ದ ಬರುವುದೇ ಇಲ್ಲ. ಬಾಯಲ್ಲಿ ನಾಣ್ಯವನ್ನು ಹಾಕಿಕೊಂಡರೆ ನಿನಗೆ ಮಾತನಾಡಲು ಸಾಧ್ಯ ಆಗುವುದಿಲ್ಲ ಎಂದು. ಅಂದ ಮೇಲೆ ಮಕ್ಕಳಾದ ನೀವು ಕೂಡ ಶಾಂತಿಯಲ್ಲಿ ಇರಬೇಕು. ಮನುಷ್ಯರು ಶಾಂತಿಗೋಸ್ಕರ ಎಷ್ಟೊಂದು ಪೆಟ್ಟನ್ನು ತಿನ್ನುತ್ತಾರೆ. ಮಕ್ಕಳಾದ ನಿಮಗೆ ಗೊತ್ತಿದೆ, ನಮ್ಮ ಮಧುರ ಬಾಬಾ ಶಾಂತಿಯ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ನಮ್ಮನ್ನು ಶಾಂತ ಮಾಡುತ್ತಾ ಶಾಂತ ಮಾಡುತ್ತಾ ಇಡೀ ವಿಶ್ವದಲ್ಲೇ ಶಾಂತಿಯನ್ನು ಸ್ಥಾಪನೆ ಮಾಡುತ್ತಾರೆ. ನಮ್ಮ ಭವಿಷ್ಯದ ಪದವಿಯನ್ನು ನಾವೀಗ ನೆನಪು ಮಾಡಿಕೊಳ್ಳಬೇಕು. ನಮ್ಮ ಭವಿಷ್ಯದ ಪದವಿ ನಮಗೆ ನೆನಪಿನಲ್ಲಿ ಇರಬೇಕು. ಸತ್ಯುಗದಲ್ಲಿ ಒಂದೇ ಧರ್ಮ ಇರುತ್ತದೆ. ಸತ್ಯುಗದಲ್ಲಿ ಬೇರೆ ಯಾವ ಧರ್ಮವೂ ಇರುವುದಿಲ್ಲ. ಸತ್ಯುಗದಲ್ಲಿ ಇಡೀ ವಿಶ್ವದಲ್ಲಿ ಶಾಂತಿ ಇತ್ತು. ನಂತರ ಯಾವಾಗ ಅನ್ಯ ಧರ್ಮದವರು ಬರುತ್ತಾರೋ ಆಗ ಗಲಾಟೆ ಪ್ರಾರಂಭ ಆಗುತ್ತದೆ. ಅಂದ ಮೇಲೆ ನೀವೀಗ ಎಷ್ಟೊಂದು ಶಾಂತಿಯಲ್ಲಿ ಇರಬೇಕು. ನಿಮಗೆ ಗೊತ್ತಿದೆ, ನಮ್ಮ ಮನೆ ಶಾಂತಿಧಾಮ ಆಗಿದೆ, ನಮ್ಮ ಸ್ವಧರ್ಮ ಶಾಂತಿಯಾಗಿದೆ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಶರೀರದ ಸ್ವಧರ್ಮ ಶಾಂತಿಯಾಗಿದೆ ಎಂದು, ಈ ಶರೀರದ ಸ್ವಧರ್ಮ ಶಾಂತಿಯಾಗಿದೆ ಎಂದು ಎಂದೂ ತಿಳಿದುಕೊಳ್ಳಬೇಡಿ. ಶರೀರ ವಿನಾಶ ಆಗುವಂತಹ ವಸ್ತು ಆಗಿದೆ, ಆತ್ಮ ಅವಿನಾಶಿ ವಸ್ತು ಆಗಿದೆ. ಎಷ್ಟು ಜಾಸ್ತಿ ಸಮಯ ಆತ್ಮರಾದ ನೀವು ಶಾಂತಿಧಾಮದಲ್ಲಿ ನಿವಾಸವನ್ನು ಮಾಡುತ್ತೀರೋ ಅಷ್ಟು ಸಮಯದವರೆಗೂ ನಿಮಗೆ ಎಷ್ಟೊಂದು ಶಾಂತಿ ಇರುತ್ತದೆ. ಎಷ್ಟು ಸಮಯದವರೆಗೂ ಆತ್ಮ ಶಾಂತಿಧಾಮದಲ್ಲಿ ಇರುತ್ತದೆಯೋ ಅಷ್ಟು ಸಮಯದವರೆಗೂ ಎಷ್ಟೊಂದು ಶಾಂತಿಯಲ್ಲಿ ಇರುತ್ತದೆ. ಈ ಸಂಪೂರ್ಣ ಜಗತ್ತೇ ಅಶಾಂತಿಯ ಜಗತ್ತಾಗಿದೆ. ಈ ಸಂಪೂರ್ಣ ಜಗತ್ತಿನಲ್ಲಿ ಅಶಾಂತಿ ಇದೆ. ಆದ್ದರಿಂದ ಎಲ್ಲರೂ ಶಾಂತಿ ಬೇಕು ಎಂದು ಬೇಡುತ್ತಿರುತ್ತಾರೆ. ಆದರೆ ಬಯಸಿದರೂ ಕೂಡ ಯಾರು ಸದಾ ಶಾಂತಿಯಲ್ಲಿ ಇರಲು ಸಾಧ್ಯ ಇಲ್ಲ. ಈ ಕಲಿಯುಗದಲ್ಲಿ ಯಾರು ಸದಾ ಶಾಂತಿಯಲ್ಲಿ ಇರಲು ಸಾಧ್ಯ ಇಲ್ಲ. ಬಲೆ ಕೆಲವು ಆತ್ಮರು ಅರವತ್ಮೂರು ಜನ್ಮದವರೆಗೂ ಶಾಂತಿಧಾಮದಲ್ಲಿ ಇರುತ್ತಾರೆ. ಆದರೂ ಕೂಡ ಪುನಃ ಅವರು ಅವಶ್ಯವಾಗಿ ಈ ಸೃಷ್ಟಿಗೆ ಬರಬೇಕು. ಅವರು ಈ ಸೃಷ್ಟಿಗೆ ಬಂದ ನಂತರ ತಮ್ಮ ಸುಖ ದುಃಖದ ಪಾತ್ರವನ್ನು ಅಭಿನಯ ಮಾಡಿ ಪುನಃ ವಾಪಸ್ ಮನೆಗೆ ಹೋಗುತ್ತಾರೆ. ಈ ನಾಟಕದ ಜ್ಞಾನವನ್ನು ನೀವು ಚೆನ್ನಾಗಿ ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ನಮಗೆ ಸುಖ ಶಾಂತಿಯ ವರದಾನವನ್ನು ನೀಡುತ್ತಿದ್ದಾರೆ ಅನ್ನುವ ಮಾತಿನ ಕಡೆ ಮಕ್ಕಳಿಗೆ ಗಮನ ಇರಬೇಕು. ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುವಾಗ ಬ್ರಹ್ಮ ತಂದೆಯ ಆತ್ಮ ಕೂಡ ಸಂಪೂರ್ಣ ಜ್ಞಾನವನ್ನು ಕೇಳುತ್ತದೆ. ಬ್ರಹ್ಮ ತಂದೆ ಎಲ್ಲರಿಗಿಂತ ಜಾಸ್ತಿ ಸಮೀಪದಲ್ಲಿ ಇದ್ದಾರೆ ಅಂದ ಮೇಲೆ ಇವರ ಕಿವಿಗಳು ಪರಮಾತ್ಮ ತಂದೆ ಹೇಳುವ ಜ್ಞಾನವನ್ನು ಕೇಳುತ್ತದೆ. ಇವರ ಬಾಯಿ ಇವರ ಕಿವಿಯ ಸಮೀಪದಲ್ಲೇ ಇದೆ. ಇವರ ಬಾಯಿಯ ಮೂಲಕ ಪರಮಾತ್ಮ ತಂದೆ ಜ್ಞಾನವನ್ನು ಹೇಳಿದಾಗ ಬ್ರಹ್ಮ ತಂದೆಯ ಕಿವಿಗಳು ತಕ್ಷಣ ಆ ಜ್ಞಾನದ ಮಾತನ್ನು ಕೇಳುತ್ತದೆ. ನೀವು ಪುನಃ ದೂರದಲ್ಲಿ ಕುಳಿತಿರುತ್ತೀರಾ, ಆದ್ದರಿಂದ ಪರಮಾತ್ಮ ತಂದೆಯ ಮಾತು ನಂತರ ನಿಮಗೆ ಕೇಳಿಸುತ್ತದೆ. ಈ ಬ್ರಹ್ಮ ತಂದೆ ತಕ್ಷಣ ತಂದೆ ಹೇಳುವ ಮಾತನ್ನು ಕೇಳಿಸಿಕೊಳ್ಳುತ್ತಾರೆ. ಈ ಎಲ್ಲಾ ಮಾತನ್ನು ನೀವೀಗ ಅರ್ಥ ಮಾಡಿಕೊಳ್ಳಬಹುದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ. ಎಲ್ಲರಿಗೂ ಪರಮಾತ್ಮ ತಂದೆ ಮಧುರಾತಿ ಮಧುರ ಮಕ್ಕಳೇ ಎಂದು ಹೇಳುತ್ತಾರೆ. ಎಲ್ಲರಿಗೂ ಪರಮಾತ್ಮ ತಂದೆ ಮಧುರಾತಿ ಮಧುರ ಆತ್ಮರೇ ಎಂದು ಕರೆಯುತ್ತಾರೆ. ಏಕೆಂದರೆ ಎಲ್ಲರೂ ಮಕ್ಕಳೇ ಆಗಿದ್ದಾರೆ. ಎಷ್ಟೆಲ್ಲಾ ಜನ ಜೀವಾತ್ಮರಿದ್ದಾರೋ ಎಲ್ಲಾ ಆತ್ಮರು ಆ ಒಬ್ಬ ತಂದೆಗೆ ಮಕ್ಕಳಾಗಿದ್ದಾರೆ. ಪರಮಾತ್ಮ ತಂದೆ ಎಲ್ಲಾ ಮಕ್ಕಳಿಗೂ ಅವಿನಾಶಿ ತಂದೆ ಆಗಿದ್ದಾರೆ. ಶರೀರ ವಿನಾಶಿಯಾಗಿದೆ, ಪರಮಾತ್ಮ ತಂದೆ ಅವಿನಾಶಿ ತಂದೆ ಆಗಿದ್ದಾರೆ. ಮಕ್ಕಳಾದ ನೀವು ಕೂಡ ಅವಿನಾಶಿ ಮಕ್ಕಳಾಗಿದ್ದೀರಾ. ಆತ್ಮರಾದ ನೀವು ಕೂಡ ಅವಿನಾಶಿ ಆತ್ಮರಾಗಿದ್ದೀರಾ. ಪರಮಾತ್ಮ ತಂದೆ ಮಕ್ಕಳ ಜೊತೆಗೆ ವಾರ್ತಾಲಾಪವನ್ನು ಮಾಡುತ್ತಾರೆ. ಇದಕ್ಕೆ ಆತ್ಮಿಕ ಜ್ಞಾನ ಎಂದು ಕರೆಯಲಾಗುತ್ತದೆ. ಸರ್ವಶ್ರೇಷ್ಠ ಆತ್ಮ ಆದಂತಹ ಪರಮಾತ್ಮ ತಂದೆ ಕುಳಿತು ಆತ್ಮರಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಮಕ್ಕಳ ಬಗ್ಗೆ ತಂದೆಗೆ ಪ್ರೀತಿಯಂತೂ ಇದೆ ತಾನೆ. ಎಲ್ಲಾ ಆತ್ಮರು ಮಕ್ಕಳೇ ಆಗಿದ್ದಾರೆ. ಬಲೆ ಎಲ್ಲರೂ ತಮೋ ಪ್ರಧಾನ ಆಗಿದ್ದಾರೆ. ಆದರೆ ಪರಮಾತ್ಮ ತಂದೆಗೆ ಗೊತ್ತಿದೆ, ಯಾವಾಗ ಈ ಎಲ್ಲಾ ಮಕ್ಕಳು ಮನೆಯಲ್ಲಿ ಇದ್ದರೋ ಆಗ ಎಲ್ಲರೂ ಸತೋ ಪ್ರಧಾನ ಆತ್ಮರಾಗಿದ್ದರು. ಪರಮಾತ್ಮ ತಂದೆ ಪ್ರತಿ ಕಲ್ಪದಲ್ಲೂ ಬಂದು ಎಲ್ಲರಿಗೂ ಶಾಂತಿಯ ಮಾರ್ಗವನ್ನು ತೋರಿಸಬೇಕಾಗುತ್ತದೆ. ನಾನು ಪ್ರತಿ ಕಲ್ಪದಲ್ಲೂ ಬಂದು ಎಲ್ಲರಿಗೂ ಶಾಂತಿಯ ಮಾರ್ಗವನ್ನು ತೋರಿಸುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಇಲ್ಲಿ ವರವನ್ನು ನೀಡುವಂತಹ ಮಾತೇ ಇಲ್ಲ. ಧನವಾನ್ ಭವ, ಆಯುಷ್ಯವಾನ್ ಭವ ಎಂದು ಪರಮಾತ್ಮ ತಂದೆ ಎಂದೂ ವರವನ್ನು ನೀಡುವುದಿಲ್ಲ. ಸತ್ಯುಗದಲ್ಲಿ ನೀವು ಧನವಂತರಾಗಿರುತ್ತೀರಾ, ದೀರ್ಘಾಯಸ್ಸುಳ್ಳವರಾಗಿರುತ್ತೀರಾ. ಆದರೆ ಪರಮಾತ್ಮ ತಂದೆ ಈ ರೀತಿ ಆಶೀರ್ವಾದವನ್ನು ಮಾಡುವುದಿಲ್ಲ. ಇಲ್ಲಿ ನೀವು ಕೃಪೆಯನ್ನು ಬೇಡಬಾರದು, ಆಶೀರ್ವಾದವನ್ನು ಬೇಡಬಾರದು. ಪರಮಾತ್ಮ ತಂದೆ ತಂದೆ ಕೂಡ ಆಗಿದ್ದಾರೆ, ಟೀಚರ್ ಕೂಡ ಆಗಿದ್ದಾರೆ. ಇಲ್ಲಿ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಅಹೋ, ಶಿವ ತಂದೆ ನನಗೆ ತಂದೆ ಆಗಿದ್ದಾರೆ, ಟೀಚರ್ ಆಗಿದ್ದಾರೆ, ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ಕುಳಿತು ತಮ್ಮ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಈ ಜ್ಞಾನವನ್ನು ಕೇಳಿ ನೀವು ಚಕ್ರವರ್ತಿ ಮಹಾರಾಜ ಆಗುತ್ತೀರಾ. ಇದು ಸಂಪೂರ್ಣ ಆಲ್ರೌಂಡ್ ಚಕ್ರ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಸಮಯದಲ್ಲಿ ಸಂಪೂರ್ಣ ಜಗತ್ತು ರಾವಣ ರಾಜ್ಯ ಆಗಿದೆ. ಈ ಸಮಯದಲ್ಲಿ ಸಂಪೂರ್ಣ ಜಗತ್ತಿನಲ್ಲಿ ರಾವಣ ರಾಜ್ಯ ಇದೆ. ರಾವಣ ಕೇವಲ ಲಂಕೆಯಲ್ಲಷ್ಟೇ ಇರಲಿಲ್ಲ, ಇಡೀ ಜಗತ್ತೇ ಬೇಹದ್ದಿನ ಲಂಕೆಯಾಗಿದೆ. ನಾಲ್ಕೂ ಕಡೆ ನೀರಿದೆ. ಸಂಪೂರ್ಣ ಲಂಕೆ ರಾವಣನ ರಾಜ್ಯ ಆಗಿತ್ತು. ಈಗ ಪುನಃ ಸಂಪೂರ್ಣ ಜಗತ್ತು ರಾಮರಾಜ್ಯ ಆಗುತ್ತದೆ. ಲಂಕೆ ಚಿನ್ನದ ಜಗತ್ತಾಗಿತ್ತು.
ಸತ್ಯುಗದಲ್ಲಿ ಬಹಳಷ್ಟು ಚಿನ್ನ ಇರುತ್ತದೆ. ಒಂದು ಕಥೆಯನ್ನು ಹೇಳುತ್ತಾರೆ. ಆ ಕಥೆಯಲ್ಲಿ ಒಬ್ಬ ವ್ಯಕ್ತಿ ಧ್ಯಾನಕ್ಕೆ ಹೋದ. ಧ್ಯಾನದಲ್ಲಿ ಅವನಿಗೆ ಸಾಕ್ಷಾತ್ಕಾರ ಆಯಿತು. ಸಾಕ್ಷಾತ್ಕಾರದಲ್ಲಿ ಅವನು ಒಂದು ಚಿನ್ನದ ಇಟ್ಟಿಗೆಯನ್ನು ನೋಡಿದ. ಇಲ್ಲಿ ಹೇಗೆ ಮಣ್ಣಿನ ಇಟ್ಟಿಗೆ ಇದೆಯೋ ಅದೇ ರೀತಿ ಅವನು ಧ್ಯಾನದಲ್ಲಿ ಸ್ವರ್ಗದಲ್ಲಿ ಚಿನ್ನದ ಇಟ್ಟಿಗೆಯನ್ನು ನೋಡಿದ. ಅಲ್ಲಿ ಬರೀ ಚಿನ್ನದ ಇಟ್ಟಿಗೆ ಇತ್ತು. ಅವನಿಗೆ ವಿಚಾರ ಬಂತು, ಒಂದು ಚಿನ್ನದ ಇಟ್ಟಿಗೆಯನ್ನು ತೆಗೆದುಕೊಂಡು ಹೋಗಬೇಕು ಎಂದು. ಇಂತಿಂತಹ ನಾಟಕವನ್ನು ನಿರ್ಮಾಣ ಮಾಡಿದ್ದಾರೆ. ಭಾರತ ದೇಶ ಬಹಳಷ್ಟು ಪ್ರಸಿದ್ಧ ಆಗಿದೆ. ಬೇರೆ ಯಾವ ದೇಶದಲ್ಲೂ ಇಷ್ಟೊಂದು ವಜ್ರ ವೈಡೂರ್ಯ ಇರುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ಎಲ್ಲರನ್ನೂ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ನಾನೀಗ ಮಾರ್ಗದರ್ಶಕ ಆಗಿ ನಿಮ್ಮೆಲ್ಲರನ್ನೂ ವಾಪಸ್ ಕರೆದುಕೊಂಡು ಹೋಗುತ್ತೇನೆ. ಮಕ್ಕಳೇ, ಈಗ ಮನೆಗೆ ನಡೆಯಿರಿ ಎಂದು ತಂದೆ ತಿಳಿಸುತ್ತಿದ್ದಾರೆ. ಆತ್ಮರಾದ ನೀವು ಪತಿತರಾಗಿದ್ದೀರಾ. ನೀವು ಪಾವನ ಆಗದೆ ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಪತಿತರನ್ನು ಪಾವನರನ್ನಾಗಿ ಮಾಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆದ್ದರಿಂದ ಈಗ ಎಲ್ಲಾ ಆತ್ಮರು ಈ ಸಾಕಾರ ಜಗತ್ತಿನಲ್ಲೇ ಇದ್ದಾರೆ. ಯಾರೊಬ್ಬರೂ ಈಗಲೇ ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ನಾಟಕದ ಮಧ್ಯದಲ್ಲೇ ವಾಪಸ್ ಮನೆಗೆ ಹೋಗುವಂತಹ ಕಾಯಿದೆ ಇಲ್ಲ. ಕಾಯಿದೆ ಈ ರೀತಿ ಹೇಳುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಮಾಯೆ ನಿಮ್ಮನ್ನು ಇನ್ನೂ ಜಾಸ್ತಿ ದೇಹಾಭಿಮಾನಕ್ಕೆ ವಶ ಆಗುವಂತೆ ಮಾಡುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಬಿಡುವುದಿಲ್ಲ. ಆದ್ದರಿಂದ ನೀವು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಇಲ್ಲಿ ಇದೇ ಮಾತಿನಲ್ಲೇ ಮಾಯೆ ಜೊತೆಗೆ ಯುದ್ಧ ನಡೆಯುತ್ತಿದೆ. ಈ ಕಣ್ಣು ಬಹಳಷ್ಟು ಮೋಸವನ್ನು ಮಾಡುತ್ತದೆ. ಈ ಕಣ್ಣುಗಳನ್ನು ನೀವೀಗ ಅಂಧಕಾರದಲ್ಲಿ ಇಟ್ಟುಕೊಳ್ಳಬೇಕು. ನೋಡಿದಾಗ ಗೊತ್ತಾಗುತ್ತದೆ. ಸೋದರ ಸೋದರಿ ಎಂದು ತಿಳಿದುಕೊಂಡ ನಂತರವೂ ಮಕ್ಕಳ ದೃಷ್ಟಿ ಸರಿ ಇರುವುದಿಲ್ಲ. ಆದ್ದರಿಂದ ಪರಮಾತ್ಮ ತಂದೆ ಈಗ ಮಕ್ಕಳಿಗೆ ತಿಳಿಸಿದ್ದಾರೆ, ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ ಎಂದು ತಿಳಿದುಕೊಳ್ಳಿ. ಈ ಜಗತ್ತಿನಲ್ಲಿರುವಂತಹ ಎಲ್ಲಾ ವ್ಯಕ್ತಿಗಳು ಹೇಳುತ್ತಾರೆ, ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ ಎಂದು. ಆದರೆ ಅವರು ಯಾವ ಜ್ಞಾನದ ಮಾತನ್ನೂ ತಿಳಿದುಕೊಂಡಿಲ್ಲ. ಹೇಗೆ ಕಪ್ಪೆ ಟ್ರಾ ಟ್ರಾ ಎಂದು ಕೂಗುತ್ತಿರುತ್ತದೆ, ಆದರೆ ಕಪ್ಪೆಗೆ ತಾನು ಕೂಗುತ್ತಿರುವ ಶಬ್ದದ ಅರ್ಥ ಗೊತ್ತಿಲ್ಲ. ಅದೇ ರೀತಿ ಮನುಷ್ಯರು ನಾವೆಲ್ಲರೂ ಪರಸ್ಪರ ಸೋದರರಾಗಿದ್ದೇವೆ ಎಂದು ಹೇಳುತ್ತಾರೆ, ಆದರೆ ಆ ಶಬ್ದದ ಅರ್ಥ ಅವರಿಗೆ ಗೊತ್ತಿಲ್ಲ. ನೀವೀಗ ಪ್ರತಿಯೊಂದು ಮಾತನ್ನು ಯಥಾರ್ಥವಾಗಿ ಅರ್ಥ ಮಾಡಿಕೊಂಡಿದ್ದೀರಾ. ಪರಮಾತ್ಮ ತಂದೆ ಮಧುರಾತಿ ಮಧುರ ಮಕ್ಕಳಿಗೆ ಕುಳಿತು ತಿಳಿಸುತ್ತಿದ್ದಾರೆ. ಭಕ್ತಿ ಮಾರ್ಗದಲ್ಲೂ ಕೂಡ ನೀವೆಲ್ಲರೂ ಪರಮಾತ್ಮ ತಂದೆಗೆ ಪ್ರಿಯತಮೆಯರಾಗಿದ್ದೀರಿ. ಪ್ರಿಯತಮ ಆದಂತಹ ಪರಮಾತ್ಮ ತಂದೆಯನ್ನು ನೀವು ಭಕ್ತಿ ಮಾರ್ಗದಲ್ಲಿ ನೆನಪು ಮಾಡುತ್ತಿದ್ದೀರಿ. ದುಃಖ ಬಂದಾಗ ತಕ್ಷಣ ಎಲ್ಲರೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಅಯ್ಯೋ ರಾಮ ಎಂದು ಹೇಳುತ್ತಾರೆ. ಹೇ ಭಗವಂತ, ನಮ್ಮ ಮೇಲೆ ದಯೆಯನ್ನು ತೋರಿಸು ಎಂದು ಹೇಳುತ್ತಾರೆ. ಸ್ವರ್ಗದಲ್ಲಿ ಎಂದೂ ಈ ರೀತಿ ಹೇಳುವುದಿಲ್ಲ. ಸ್ವರ್ಗದಲ್ಲಿ ರಾವಣ ರಾಜ್ಯ ಇರುವುದಿಲ್ಲ.
ಪರಮಾತ್ಮ ತಂದೆ ನಿಮ್ಮನ್ನು ರಾಮರಾಜ್ಯಕ್ಕೆ ಕರೆದುಕೊಂಡು ಹೋಗುತ್ತಾರೆ ಅಂದ ಮೇಲೆ ನೀವೀಗ ಪರಮಾತ್ಮ ತಂದೆಯ ಮತದಂತೆ ನಡೆಯಬೇಕು. ಈಗ ನಿಮಗೆ ಈಶ್ವರನ ಮತ ಸಿಕ್ಕಿದೆ, ಪುನಃ ನಿಮಗೆ ದೇವತೆಗಳ ಮತ ಸತ್ಯಯುಗದಲ್ಲಿ ಸಿಗುತ್ತದೆ. ಈ ಕಲ್ಯಾಣಕಾರಿ ಸಂಗಮ ಯುಗದ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ಏಕೆಂದರೆ ಇದು ಕಲಿಯುಗ ಆಗಿದೆ. ಈ ಕಲಿಯುಗ ಇನ್ನೂ ಸಣ್ಣ ಮಗು ಆಗಿದೆ ಎಂದು ಜಗತ್ತಿನಲ್ಲಿರುವ ಎಲ್ಲಾ ಮನುಷ್ಯರಿಗೂ ತಿಳಿಸಲಾಗಿದೆ. ಕಲಿಯುಗ ಇನ್ನೂ ಲಕ್ಷಾಂತರ ವರ್ಷ ಇರುತ್ತದೆ ಎಂದು ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದೆಲ್ಲ ಭಕ್ತಿಯ ಘೋರವಾದ ಅಂಧಕಾರ ಆಗಿದೆ. ಭಕ್ತಿ ಅಂದರೆ ಘೋರವಾದ ಅಂಧಕಾರದ ಸಮಯ, ಜ್ಞಾನ ಅಂದರೆ ಪ್ರಕಾಶ ಆಗಿದೆ. ನಾಟಕದ ಅನುಸಾರ ಭಕ್ತಿ ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಪುನಃ ಎಲ್ಲರೂ ಇದೇ ರೀತಿ ಭಕ್ತಿಯನ್ನು ಮಾಡುತ್ತಾರೆ. ಈಗ ನೀವು ಅರ್ಥ ಮಾಡಿಕೊಂಡಿದ್ದೀರಾ, ಪರಮಾತ್ಮ ತಂದೆ ಈಗ ನಮಗೆ ಸಿಕ್ಕಿದ್ದಾರೆ ಅಂದ ಮೇಲೆ ನಾವೀಗ ಪುನಃ ಭಕ್ತಿಯನ್ನು ಮಾಡುತ್ತಾ ಅಲೆದಾಡುವ ಅವಶ್ಯಕತೆ ಇಲ್ಲ. ನೀವೀಗ ಹೇಳುತ್ತೀರಾ, ನಾವೀಗ ಪುನಃ ಪರಮಾತ್ಮ ತಂದೆಯ ಬಳಿ ಹೋಗುತ್ತೇವೆ ಎಂದು, ಅಥವಾ ಬಾಪ್ತಾದರವರ ಬಳಿ ನಾವೀಗ ಹೋಗುತ್ತೇವೆ ಎಂದು ಹೇಳುತ್ತೀರಾ. ಈ ಮಾತನ್ನು ಮನುಷ್ಯರು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ನಿಮ್ಮಲ್ಲೂ ಕೂಡ ಯಾರ ಬುದ್ಧಿಯಲ್ಲಿ ಸಂಪೂರ್ಣ ನಿಶ್ಚಯ ಧಾರಣೆ ಆಗಿಲ್ಲವೋ ಮಾಯೆ ಅವರನ್ನು ಸಂಪೂರ್ಣ ನುಂಗಿಬಿಡುತ್ತದೆ. ಹೇಗೆ ಆನೆಯನ್ನು ಮೊಸಳೆ ಸಂಪೂರ್ಣ ನುಂಗಿಬಿಟ್ಟಿತು ಎಂದು ಹೇಳುತ್ತಾರೆ. ಕೆಲವರು ಆಶ್ಚರ್ಯವಾಗಿ ಜ್ಞಾನವನ್ನು ಕೇಳುತ್ತಾರೆ, ಅನ್ಯರಿಗೂ ಕೂಡ ಆಶ್ಚರ್ಯವಾಗಿ ಜ್ಞಾನವನ್ನು ಹೇಳುತ್ತಾರೆ. ಪುನಃ ಜ್ಞಾನ ಮಾರ್ಗವನ್ನು ಬಿಟ್ಟು ಹಳೆಯ ಜಗತ್ತಿಗೆ ಹೋಗುತ್ತಾರೆ. ಈ ಜ್ಞಾನ ಮಾರ್ಗದಲ್ಲಿ ಯಾರು ಹಳಬರಾಗಿದ್ದಾರೋ ಅವರೂ ಕೂಡ ಜ್ಞಾನ ಮಾರ್ಗವನ್ನು ಬಿಟ್ಟು ಹಳೆಯ ಜಗತ್ತಿಗೆ ಹೋಗಿದ್ದಾರೆ. ಆದ್ದರಿಂದ ಇದರ ಬಗ್ಗೆ ಗಾಯನವನ್ನು ಮಾಡಲಾಗುತ್ತದೆ. ಒಳ್ಳೊಳ್ಳೆ ಮಹಾರಥಿಗಳನ್ನೂ ಕೂಡ ಮಾಯೆ ಸೋಲಿಸಿ ಬಿಡುತ್ತದೆ ಎಂದು ಪರಮಾತ್ಮ ತಂದೆಗೆ ಮಕ್ಕಳು ಪತ್ರವನ್ನು ಬರೆಯುತ್ತಾರೆ. ಬಾಬಾ, ನೀವು ನಿಮ್ಮ ಮಾಯೆಯನ್ನು ನಮ್ಮ ಬಳಿ ಕಳಿಸಬೇಡಿ ಎಂದು. ಅರೆ, ಮಾಯೆ ನನ್ನ ಮಾಯೆ ಅಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ರಾವಣ ತನ್ನ ರಾಜ್ಯವನ್ನು ಆಳುತ್ತಾನೆ, ನಾವೀಗ ನಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಇದೆಲ್ಲವೂ ಪರಂಪರೆಯಿಂದ ನಡೆಯುತ್ತಾ ಬಂದಿದೆ. ರಾವಣ ನಿಮಗೆ ಬಹಳ ದೊಡ್ಡ ಶತ್ರು ಆಗಿದ್ದಾನೆ, ನಿಮಗೆ ಗೊತ್ತಿದೆ ರಾವಣ ನಮಗೆ ಶತ್ರು ಆಗಿದ್ದಾನೆ ಎಂದು. ಆದ್ದರಿಂದ ಪ್ರತಿ ವರ್ಷ ರಾವಣನನ್ನು ಸುಡುತ್ತಾರೆ. ಮೈಸೂರಿನಲ್ಲಿ ದಸರಾ ಹಬ್ಬವನ್ನು ಬಹಳಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಾರೆ. ರಾವಣನನ್ನು ಅವರು ಸುಟ್ಟರೂ ಕೂಡ ಏಕೆ ರಾವಣನನ್ನು ಸುಡುತ್ತಿದ್ದೇವೆ ಅನ್ನುವ ಮಾತಿನ ಬಗ್ಗೆ ಅವರಿಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ನಿಮ್ಮ ಹೆಸರು ಶಿವಶಕ್ತಿ ಸೇನೆ ಆಗಿದೆ. ನೀವೆಲ್ಲರೂ ಶಿವಶಕ್ತಿ ಸೇನೆಯಲ್ಲಿ ಇದ್ದೀರಾ. ಭಕ್ತಿ ಮಾರ್ಗದಲ್ಲಿ ಅವರು ಕೋತಿಗಳ ಸೇನೆ ಅನ್ನುವ ಹೆಸರನ್ನು ಇಟ್ಟರು. ನಿಮಗೆ ಗೊತ್ತಿದೆ ಅವಶ್ಯವಾಗಿ ಮೊದಲು ನಾವು ಕೋತಿಯ ಸಮಾನ ಆಗಿದ್ದೆವು. ಈಗ ಶಿವತಂದೆಯ ಮೂಲಕ ನಾವು ಶಕ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. ರಾವಣನ ಮೇಲೆ ವಿಜಯವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನಾವೀಗ ಶಿವತಂದೆಯಿಂದ ಶಕ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. ಪರಮಾತ್ಮ ತಂದೆ ಬಂದು ರಾಜಯೋಗವನ್ನು ಕಲಿಸುತ್ತಾರೆ. ಇದರ ಬಗ್ಗೆ ಅನೇಕ ಕಥೆಯನ್ನು ನಿರ್ಮಾಣ ಮಾಡಿದ್ದಾರೆ.
ಈ ಕತೆಗೆ ಅಮರ ಕತೆ ಎಂದು ಕರೆಯುತ್ತಾರೆ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮಗೆ ಅಮರ ಕಥೆಯನ್ನು ತಿಳಿಸುತ್ತಿದ್ದಾರೆ. ಇನ್ನು ಪರ್ವತದ ಮೇಲೆ ಕುಳಿತು ಶಂಕರ ಪಾರ್ವತಿಗೆ ಅಮರ ಕಥೆಯನ್ನು ಹೇಳಿಲ್ಲ. ಜಗತ್ತಿನ ಜನ ಹೇಳುತ್ತಾರೆ ಶಂಕರ ಪಾರ್ವತಿಗೆ ಅಮರ ಕಥೆಯನ್ನು ಹೇಳಿದರು ಎಂದು. ಶಿವ ಮತ್ತು ಶಂಕರರ ಚಿತ್ರವನ್ನು ಇಡುತ್ತಾರೆ. ಶಿವ ಶಂಕರ ಇಬ್ಬರು ಒಬ್ಬರೇ ಆಗಿದ್ದಾರೆ ಎಂದು ಹೇಳುತ್ತಾರೆ. ಇದೆಲ್ಲ ಭಕ್ತಿ ಮಾರ್ಗ ಆಗಿದೆ. ದಿನ ಪ್ರತಿದಿನ ಕಳೆದಂತೆ ಎಲ್ಲವೂ ತಮೋ ಪ್ರಧಾನ ಆಗುತ್ತಾ ಹೋಗುತ್ತದೆ. ಸತೋ ಪ್ರಧಾನ ಸ್ಥಿತಿಯಲ್ಲಿರುವ ನೀವು ಸತೋ ಸ್ಥಿತಿಯನ್ನು ತಲುಪುತ್ತೀರಾ. ಆಗ ಎರಡು ಕಲೆ ಕಡಿಮೆ ಆಗುತ್ತದೆ. ತ್ರೇತಾಯುಗಕ್ಕೆ ವಾಸ್ತವದಲ್ಲಿ ಸ್ವರ್ಗ ಎಂದು ಕರೆಯುವುದಿಲ್ಲ. ಪರಮಾತ್ಮ ತಂದೆ ಬರುವುದೇ ಮಕ್ಕಳನ್ನು ಸ್ವರ್ಗದ ನಿವಾಸಿಗಳನ್ನಾಗಿ ಮಾಡುವುದಕ್ಕೋಸ್ಕರ. ಪರಮಾತ್ಮ ತಂದೆಗೆ ಗೊತ್ತಿದೆ, ಬ್ರಾಹ್ಮಣ ಕುಲ ಮತ್ತು ಸೂರ್ಯವಂಶಿ ಹಾಗೂ ಚಂದ್ರವಂಶಿ ಅನ್ನುವ ಎರಡು ಕುಲವನ್ನು ಪರಮಾತ್ಮ ತಂದೆ ಸ್ಥಾಪನೆ ಮಾಡುತ್ತಿದ್ದಾರೆ. ರಾಮಚಂದ್ರನ ಕೈಯಲ್ಲಿ ಕ್ಷತ್ರಿಯರ ಸಂಕೇತವನ್ನು ತೋರಿಸಲಾಗಿದೆ. ನೀವೆಲ್ಲರೂ ಕ್ಷತ್ರಿಯರೇ ಆಗಿದ್ದೀರಾ. ನೀವೀಗ ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ಕಡಿಮೆ ಮಾರ್ಕ್ಸ್ ಅನ್ನು ಪಡೆದುಕೊಂಡು ಪಾಸ್ ಆಗುವಂತವರಿಗೆ ಚಂದ್ರವಂಶಿಗಳು ಎಂದು ಕರೆಯಲಾಗುತ್ತದೆ. ಆದ್ದರಿಂದ ರಾಮನ ಕೈಯಲ್ಲಿ ಬಿಲ್ಲು ಬಾಣವನ್ನು ತೋರಿಸಲಾಗಿದೆ. ತ್ರೇತಾಯುಗದಲ್ಲಿ ಹಿಂಸೆಯ ಯಾವ ಮಾತು ಇರುವುದಿಲ್ಲ. ತ್ರೇತಾಯುಗದಲ್ಲಿ ಹಿಂಸೆಯನ್ನು ಮಾಡುವುದಿಲ್ಲ. ಗಾಯನ ಕೂಡ ಇದೆ, ರಾಜ ಕೂಡ ರಾಮ ಆಗಿದ್ದಾರೆ, ಪ್ರಜೆಗಳೂ ಕೂಡ ರಾಮ ಆಗಿದ್ದಾರೆ ಎಂದು. ಆದರೆ ಕ್ಷತ್ರಿಯರ ಸಂಕೇತವನ್ನು ಅವರ ಕೈಯಲ್ಲಿ ತೋರಿಸಿದ್ದಾರೆ. ಆದ್ದರಿಂದ ಮನುಷ್ಯರು ಗೊಂದಲಕ್ಕೊಳಗಾಗುತ್ತಾರೆ. ಇಲ್ಲಿ ಯಾವುದೇ ಪ್ರಕಾರದ ಆಯುಧಗಳು ಇಲ್ಲ. ಶಕ್ತಿಯರ ಕೈಯಲ್ಲಿ ಅನೇಕ ಪ್ರಕಾರದ ಆಯುಧಗಳನ್ನು ತೋರಿಸುತ್ತಾರೆ. ಆದರೆ ಯಾವ ಜ್ಞಾನದ ಮಾತಿನ ಬಗ್ಗೆಯೂ ಜನರಿಗೆ ಗೊತ್ತಿಲ್ಲ. ಈಗ ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ, ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಆದ್ದರಿಂದ ಪರಮಾತ್ಮ ತಂದೆ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. ಬೇಹದ್ದಿನ ತಂದೆಗೆ ಮಕ್ಕಳ ಬಗ್ಗೆ ಪ್ರೀತಿ ಇದೆ. ಬೇಹದ್ದಿನ ತಂದೆಗೆ ಮಕ್ಕಳ ಬಗ್ಗೆ ಎಷ್ಟು ಪ್ರೀತಿ ಇದೆಯೋ ಅಷ್ಟು ಪ್ರೀತಿ ಹದ್ದಿನಲ್ಲಿರುವಂತಹ ಲೌಕಿಕ ತಂದೆಗೆ ಇರಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಮಕ್ಕಳನ್ನು ಸುಖಿಗಳನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಎಷ್ಟು ಪ್ರೀತಿಯ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಅತೀ ಪ್ರಿಯ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ನಿಮ್ಮ ಜೀವನದ ಸಂಪೂರ್ಣ ದುಃಖವನ್ನು ದೂರ ಮಾಡುತ್ತಾರೆ. ನಿಮಗೆ ಸುಖದ ಆಸ್ತಿಯನ್ನು ನೀಡುತ್ತಾರೆ. ಸತ್ಯಯುಗದಲ್ಲಿ ದುಃಖದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಅಂದ ಮೇಲೆ ಈ ಎಲ್ಲಾ ಜ್ಞಾನದ ಮಾತು ಈಗ ನಿಮ್ಮ ಬುದ್ಧಿಯಲ್ಲಿ ಸದಾ ಇರಬೇಕು. ಈ ಜ್ಞಾನದ ಮಾತನ್ನು ನೀವೀಗ ಮರೆಯಬಾರದು. ಇದೆಲ್ಲ ಎಷ್ಟು ಸಹಜವಾದ ಮಾತಾಗಿದೆ. ಕೇವಲ ಮುರುಳಿಯನ್ನು ಓದಿ ಅನ್ಯರಿಗೆ ತಿಳಿಸಬೇಕು. ಕೇವಲ ಮುರುಳಿಯನ್ನು ಓದಬೇಕು. ಆದರೂ ಕೂಡ ಮಕ್ಕಳು ಹೇಳುತ್ತಾರೆ ನಮಗೆ ಬ್ರಾಹ್ಮಣಿಯರು ಬೇಕು ಎಂದು. ಬ್ರಾಹ್ಮಣಿಯರಿಲ್ಲದೆ ಜ್ಞಾನ ಧಾರಣೆ ಆಗುವುದಿಲ್ಲ ಎಂದು ಮಕ್ಕಳು ಹೇಳುತ್ತಾರೆ. ಅರೆ, ಸತ್ಯನಾರಾಯಣನ ಕಥೆಯನ್ನು ಸಣ್ಣ ಮಕ್ಕಳು ಕೂಡ ನೆನಪಿನಲ್ಲಿ ಇಟ್ಟುಕೊಂಡು ಬೇರೆಯವರಿಗೆ ಹೇಳುತ್ತಾರೆ. ಅಂದ ಮೇಲೆ ನಿಮಗೆ ಇಲ್ಲಿ ಪ್ರತಿದಿನ ಜ್ಞಾನವನ್ನು ತಿಳಿಸಲಾಗುತ್ತದೆ. ಕೇವಲ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು.
ಈ ಜ್ಞಾನ ಏಳೇ ದಿನದಲ್ಲಿ ನಿಮ್ಮ ಬುದ್ಧಿಯಲ್ಲಿ ಧಾರಣೆ ಆಗಬೇಕು. ಆದರೆ ಮಕ್ಕಳು ಜ್ಞಾನದ ಮಾತನ್ನು ಮರೆತು ಬಿಡುತ್ತಾರೆ. ಮಕ್ಕಳು ಜ್ಞಾನವನ್ನು ಮರೆಯುವುದನ್ನು ನೋಡಿ ಪರಮಾತ್ಮ ತಂದೆಗೆ ಆಶ್ಚರ್ಯ ಆಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪರಮಾತ್ಮ ತಂದೆಯ ಮೂಲಕ ಆಶೀರ್ವಾದವನ್ನು ಬೇಡಬಾರದು ಮತ್ತು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕೃಪೆಯನ್ನು ಬೇಡಬಾರದು. ತಂದೆ, ಶಿಕ್ಷಕ ಮತ್ತು ಗುರುವನ್ನು ನೆನಪು ಮಾಡಿ ಸ್ವಯಂನ ಮೇಲೆ ಸ್ವಯಂ ಕೃಪೆಯನ್ನು ತೋರಿಸಿಕೊಳ್ಳಬೇಕು. ಮಾಯೆಯ ಬಗ್ಗೆ ಬಹಳಷ್ಟು ಎಚ್ಚರಿಕೆ ಇರಬೇಕು. ಕಣ್ಣು ಮೋಸವನ್ನು ಮಾಡುತ್ತದೆ. ಆದ್ದರಿಂದ ಈ ಕಣ್ಣಿನ ಮೇಲೆ ಅಧಿಕಾರವನ್ನು ಇಟ್ಟುಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಅಲ್ಲ ಸಲ್ಲದ ವ್ಯರ್ಥ ಮಾತು ಬಹಳಷ್ಟು ನಷ್ಟವನ್ನು ಮಾಡಿಸುತ್ತದೆ. ಆದ್ದರಿಂದ ಎಷ್ಟು ಸಾಧ್ಯವೋ ಅಷ್ಟು ಶಾಂತಿಯಲ್ಲಿ ಇರಬೇಕು. ಬಾಯಲ್ಲಿ ನಾಣ್ಯವನ್ನು ಹಾಕಿಕೊಳ್ಳಬೇಕು ಎಂದು ಉಲ್ಟಾ ಸುಲ್ಟಾ ಮಾತನ್ನು ಮಾತನಾಡಬಾರದು. ನಾವು ಸ್ವಯಂ ಅಶಾಂತ ಆಗಬಾರದು ಮತ್ತು ಅನ್ಯರನ್ನು ಅಶಾಂತ ಮಾಡಬಾರದು. ಇಂದಿನ ವರದಾನ ಆಗಿದೆ. ಪರಮಾತ್ಮ ತಂದೆಯ ಸಹಯೋಗದಿಂದ ನೇಣಿನ ಸಮಾನ ಆದಂತಹ ಪರಿಸ್ಥಿತಿಯನ್ನು ಮುಳ್ಳಿನ ಸಮಾನ ಮಾಡಿಕೊಳ್ಳುವಂತಹ ಸದಾ ನಿಶ್ಚಿಂತರು ಮತ್ತು ನಿಮಿತ್ತರೂ ಆಗಿ. ಹಿಂದಿನ ಅನೇಕ ಜನ್ಮದ ಲೆಕ್ಕಾಚಾರ ನೇಣಿನ ಸಮಾನ ಆಗಿದೆ. ಆದರೆ ಪರಮಾತ್ಮ ತಂದೆಯ ಸಹಯೋಗದಿಂದ ನೇಣಿನ ಸಮಾನ ಆದಂತಹ ಲೆಕ್ಕಾಚಾರ ಮುಳ್ಳಿನ ಸಮಾನ ಆಗಿಬಿಡುತ್ತದೆ. ಪರಿಸ್ಥಿತಿಗಳು ಅವಶ್ಯವಾಗಿ ಬರುತ್ತದೆ. ಏಕೆಂದರೆ ಎಲ್ಲಾ ಲೆಕ್ಕವನ್ನು ಇಲ್ಲೇ ಚುಕ್ತ ಮಾಡಿಕೊಳ್ಳಬೇಕು. ಆದರೆ ಪರಮಾತ್ಮ ತಂದೆಯ ಸಹಯೋಗದಿಂದ ನೇಣಿನ ಸಮಾನ ಆದಂತಹ ಪರಿಸ್ಥಿತಿ ಕೂಡ ಮುಳ್ಳಿನ ಸಮಾನ ಎಂದು ಅನುಭವ ಆಗುತ್ತದೆ. ಪರಮಾತ್ಮ ತಂದೆಯ ಸಹಯೋಗ ನೇಣಿನ ಸಮಾನ ಆದಂತಹ ಪರಿಸ್ಥಿತಿಯನ್ನು ಮುಳ್ಳಿನ ಸಮಾನ ಮಾಡಿಬಿಡುತ್ತದೆ. ದೊಡ್ಡ ಮಾತನ್ನು ಸಣ್ಣದನ್ನಾಗಿ ಮಾಡುತ್ತದೆ. ಏಕೆಂದರೆ ಅತಿ ದೊಡ್ಡ ತಂದೆ ನಮ್ಮ ಜೊತೆಗಾರ ಆಗಿದ್ದಾರೆ. ಈ ನಿಶ್ಚಯದ ಆಧಾರದಿಂದ ಸದಾ ನಿಶ್ಚಿಂತರಾಗಿರಬೇಕು. ದೊಡ್ಡ ತಂದೆ ನನ್ನ ಜೊತೆಗಿದ್ದಾರೆ ಅನ್ನುವ ನಿಶ್ಚಯದ ಆಧಾರದಿಂದ ಸದಾ ನಿಶ್ಚಿಂತರಾಗಿ ಇರಬೇಕು ಮತ್ತು ನಿಮಿತ್ತರಾಗಿ ನನ್ನದು ಅನ್ನುವುದನ್ನು ಪರಮಾತ್ಮ ತಂದೆಯದ್ದು ಎಂದು ಪರಿವರ್ತನೆ ಮಾಡಿಬಿಡಬೇಕು. ನನ್ನದು ಅನ್ನುವುದನ್ನು ಪರಮಾತ್ಮ ತಂದೆಯದ್ದು ಎಂದು ಪರಿವರ್ತನೆ ಮಾಡಿ ಸ್ವಯಂ ಹಗುರರಾಗಿ ಇರಬೇಕು. ಆಗ ಸಂಪೂರ್ಣ ಹೊರೆ ಒಂದು ಸೆಕೆಂಡ್ನಲ್ಲಿ ಸಮಾಪ್ತಿಯಾಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಶುಭ ಭಾವನೆಯ ಸ್ಟಾಕ್ನ ಮೂಲಕ ನಕಾರಾತ್ಮಕವನ್ನು ಸಕಾರಾತ್ಮಕದಲ್ಲಿ ಪರಿವರ್ತನೆ ಮಾಡಿ. ನಾವೀಗ ನಮ್ಮ ಶುಭ ಸಂಕಲ್ಪದ ಮೂಲಕ ಶುಭ ಭಾವನೆಯ ಸ್ಟಾಕ್ನ ಮೂಲಕ ಕೆಟ್ಟದ್ದನ್ನು ಕೂಡ ಒಳ್ಳೆಯದರಲ್ಲಿ ಪರಿವರ್ತನೆ ಮಾಡಬೇಕು. ಒಳ್ಳೆಯದು. Omshanti.